Royal Challengers Bengaluru versus Kolkata Knight Riders I P L ಎರಡು ಸಾವಿರದ ಇಪ್ಪತ್ತೈದರ ಓಪನಿಂಗ್ ಪಂದ್ಯವನ್ನು ಆಡ್ತಾ ಇದ್ದಾರೆ. ಈ ಒಂದು ಪಂದ್ಯಕ್ಕೆ ನಮ್ಮ ಆರ್ ಸಿ ಬಿ ತಂಡದ ಪ್ಲೇಯಿಂಗ್ ಎಲೆವೆನ್ ಯಾವ ರೀತಿಯಾಗಿರುತ್ತೆ, ಯಾವೆಲ್ಲ ಆಟಗಾರರು ತಂಡದಲ್ಲಿ ಸ್ಥಾನವನ್ನು ಪಡ್ಕೊಳ್ತಾರೆ, ಯಾವೆಲ್ಲ ಆಟಗಾರರಿಗೆ ಸ್ಥಾನ ಸಿಗೋದಿಲ್ಲ, ಇದರ ಬಗ್ಗೆ ಸಂಪೂರ್ಣವಾದ ವಿವರಣೆಯನ್ನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡುವ ಮೂಲಕ ಆರ್ ಸಿ ಬಿ ತಂಡಕ್ಕೆ ನಿಮ್ಮ ಸಪೋರ್ಟನ್ನು ವ್ಯಕ್ತಪಡಿಸಿ. ನಮ್ಮ ಆರ್ ಸಿ ಬಿ ತಂಡದವರು I P L ಎರಡು ಸಾವಿರದ ಇಪ್ಪತ್ತೈದರ ಆಕ್ಷನ್ನಲ್ಲಿ ಇಪ್ಪತ್ತೆರಡು ಜನರ ಒಂದು ಬಲಿಷ್ಠ ತಂಡವನ್ನೇ ಕಟ್ಟಿದ್ದಾರೆ. ಇದರಲ್ಲಿ ಯಾರನ್ನ ಪ್ಲೇಯಿಂಗ್ ಎಲೆವೆನ್ಗೆ ಆಯ್ದುಕೊಳ್ಳಬೇಕು ಅನ್ನೋದೇ ನಮ್ಮ ಆರ್ ಸಿ ಬಿ ತಂಡಕ್ಕೆ ಒಂದು ಯಕ್ಷ ಪ್ರಶ್ನೆಯಾಗಿದೆ. ಈ ರೀತಿಯಾದ ಪ್ರಶ್ನೆಗಳು ಬಂದಾಗಲೇ ಒಂದು ಟೀಮ್ ಎಷ್ಟು ಬಲಿಷ್ಠವಾಗಿರುವಂಥ ಸ್ಕ್ವಾಡನ್ನು ಬಿಲ್ಡ್ ಮಾಡಿದೆ ಆಕ್ಷನ್ನಲ್ಲಿ ಅಂತ ಗೊತ್ತಾಗೋದು. ಸೊ ಕೋಲ್ಕತ್ತಾ ನೈಟ್ ರೈಡರ್ಸ್ ವಿರುದ್ಧದ ಪಂದ್ಯಕ್ಕೆ ನಮ್ಮ ಆರ್ ಸಿ ಬಿ ತಂಡದ ಬಲಿಷ್ಠ ಪ್ಲೇಯಿಂಗ್ ಎಲೆವೆನ್ ಯಾವ ರೀತಿಯಾಗಿರುತ್ತೆ ಅಂತ ನೋಡ್ತಾ ಬರೋದಾದರೆ, ನಮ್ಮ ಆರ್ ಸಿ ಬಿ ತಂಡದ ಓಪನಿಂಗ್ ಸ್ಲಾಟ್ ಅಂದರೆ ಮೊದಲ ಎರಡು ಕ್ರಮಾಂಕಗಳಲ್ಲಿ ಫಿಲ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ ಅವರು ಸ್ಥಾನವನ್ನು ಪಡ್ಕೊಳ್ತಾರೆ. ಇಲ್ಲಿ ಇಬ್ಬರು ಕೂಡ ಅಗ್ರೆಸಿವ್ ಬ್ಯಾಟಿಂಗ್ ಆಡಬೇಕು ಅನ್ನೋದಕ್ಕಿಂತ ಒಬ್ಬರು ಅಗ್ರೆಸಿವ್ ಬ್ಯಾಟಿಂಗನ್ನು ಆಡಿ ತಂಡದ ಸ್ಕೋರನ್ನು ಹೆಚ್ಚಿಸಿದರೆ ಇನ್ನೊಬ್ಬರು ಸ್ಲೋ ಆದರೂ ಪರವಾಗಿಲ್ಲ, ಪಂದ್ಯವನ್ನು ಮುಂದೆತ್ಕೊಂಡು ಹೋಗೋದಕ್ಕೆ ನೋಡಬೇಕು. ಇದನ್ನು ಫಿಲ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ ಅವರು ಚೆನ್ನಾಗಿ ಮಾಡ್ತಾರೆ. ಇನ್ನು ಮೂರನೇ ಕ್ರಮಾಂಕದಲ್ಲಿ ನಾವು ನೋಡೋದಕ್ಕೆ ಬಯಸ್ತಾ ಇರೋದು ದೇವದತ್ತ ಪಡಿಕಲ್, ನಮ್ಮ ಕರ್ನಾಟಕದ ಪ್ಲೇಯರ್. ಸದ್ಯಕ್ಕೆ ಪ್ರಾಕ್ಟೀಸ್ ಕ್ಯಾಂಪ್ನಲ್ಲೂ ಕೂಡ ಒಂದೊಳ್ಳೆ ಇನ್ನಿಂಗ್ಸ್ ಆಡುವ ಮೂಲಕ ಆರ್ ಸಿ ಬಿ ತಂಡದ ಫ್ಯಾನ್ಸ್ಗಳನ್ನು ಇಂಪ್ರೆಸ್ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ನಿಮಗೆ ಇನ್ಫಾರ್ಮೇಶನ್ ಬೇಕು ಅಂದರೆ ಈಗಾಗಲೇ ನಮ್ಮ ಚಾನಲಲ್ಲಿ ವಿಡಿಯೋ ಇದೆ, ಈ ಒಂದು ವಿಡಿಯೋನ ನೋಡಿ ನೀವು ಮಾಹಿತಿಯನ್ನು ಪಡ್ಕೊಳ್ಬೋದು. ಇನ್ನು ನಾಲ್ಕನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ಗೆ ಬರುವುದು ನಮ್ಮ ಆರ್ ಸಿ ಬಿ ತಂಡದ ಕ್ಯಾಪ್ಟನ್ ರಜತ್ ಪಾಟಿದಾರ್. ಸ್ಪಿನ್ನರ್ಸ್ಗಳಿಗೆ ದಾದಾ ಥರ ಆಡುವಂಥ ಪ್ಲೇಯರ್ ಅಂತಾನೆ ಹೇಳ್ಬೋದು. ನಮ್ಮ ಆರ್ ಸಿ ಬಿ ತಂಡದ ಪರವಾಗಿ ಮೊದಲ ಮೂರು ಕ್ರಮಾಂಕಗಳಲ್ಲಿ ಬ್ಯಾಟಿಂಗ್ ಮಾಡುವಂಥ ಪ್ಲೇಯರ್ಸ್ಗಳು ಪವರ್ ಪ್ಲೇಯನ್ನು ಒಂದೊಳ್ಳೆಯ ರೀತಿಯಲ್ಲಿ ಮುಗಿಸ್ಕೊಟ್ರೆ, ರಜತ್ ಪಾಟಿದಾರ್ ಅವರು ನಾಲ್ಕನೇ ಕ್ರಮಾಂಕದಲ್ಲಿ ಬಂದು ಸ್ಪಿನ್ನರ್ಸ್ಗಳಿಗೆ ಬೆಂಡೆತ್ತಾರೆ. ಆರ್ ಸಿ ಬಿ ತಂಡದ ಸ್ಕೋರನ್ನು ಬೇರೆ ಲೆವೆಲ್ಗೆ ತಗೊಂಡೋಗ್ತಾರೆ. ಇನ್ನು ಐದನೇ ಕ್ರಮಾಂಕದಲ್ಲಿ ಬರೋದು ಲಿಯಾಮ್ ಲಿವಿಂಗ್ಸ್ಟೋನ್. ಇವರು ಕೂಡ ಅಷ್ಟೇನೆ, ನಿಂತಾಡ್ತೀನಿ ಅನ್ನೋ ಮಾತೇ ಇಲ್ಲ, ಬಂದ ತಕ್ಷಣವೇ ತಮ್ಮ ಅಗ್ರೆಸಿವ್ ಬ್ಯಾಟಿಂಗನ್ನು ಶುರು ಹಚ್ಕೊಳ್ತಾರೆ. ಇನ್ನು ಆರನೇ ಕ್ರಮಾಂಕದಲ್ಲಿ ಒಂದು ಕನ್ಫ್ಯೂಷನ್ ಇದೆ, ಟಿಮ್ ಡೇವಿಡ್ ಅವರು ಇಲ್ಲಿ ಆಡ್ತಾರಾ ಅಥವಾ ರೊಮಾರಿಯೋ ಶೆಫರ್ಡ್ ಅವರಿಗೆ ಸ್ಥಾನವನ್ನು ಕೊಡ್ತಾರಾ ಅನ್ನೋದು ಪ್ರಶ್ನೆ. ಯಾಕಂದರೆ ಅನ್ಬಾಕ್ಸಿಂಗ್ ಇವೆಂಟ್ನಲ್ಲಿ ನಮ್ಮ ಆರ್ ಸಿ ಬಿ ಅವರು ಸಿಕ್ಸ್ ಹಿಟ್ಟಿಂಗ್ ಎನ್ನುವಂತಹ ಒಂದು ಟಾಸ್ಕನ್ನು ಕೊಟ್ಟಿದ್ದರು. ಅದರಲ್ಲಿ ಟಿಮ್ ಡೇವಿಡ್ ಅವರಿಗಿಂತ ಅಗ್ರೆಸಿವ್ ಬ್ಯಾಟಿಂಗ್ ಮಾಡಿದ್ದು ರೊಮಾರಿಯೋ ಶೆಫರ್ಡ್ ಅವರು. ಅದರಲ್ಲಿ ಮೂರಕ್ಕೆ ಮೂರು ಬಾಲ್ಗಳನ್ನು ಕೂಡ ಸಿಕ್ಸ್ ಹೊಡಿತಾರೆ. ಅದರಲ್ಲಿ ಎರಡು ಬಾಲ್ಗಳನ್ನು ಚಿನ್ನಸ್ವಾಮಿ ಸ್ಟೇಡಿಯಂನಿಂದ ಆಚೆನೆ ಹೊಡೆದ್ರು. ಇಂತಹ ಅಗ್ರೆಸಿವ್ ಆಲ್ರೌಂಡರನ್ನು ಬಿಟ್ಟು ಇಲ್ಲಿ ಟಿಮ್ ಡೇವಿಡ್ ಅವರಿಗೆ ಸ್ಥಾನವನ್ನು ಕೊಡ್ತಾರಾ ಅನ್ನೋದು ಒಂದು ಕೂಡ ಪ್ರಶ್ನೆಯಾಗಿದೆ. ಇನ್ನು ಏಳನೇ ಕ್ರಮಾಂಕದಲ್ಲಿ ಜಿತೇಶ್ ಶರ್ಮಾರವರು ಕಣಕ್ಕಿಳಿತಾರೆ. ಇವರು ಕಳೆದ ಬಾರಿ I P ಎಲ್ನಲ್ಲಿ ಅಷ್ಟೊಂದು ಫಾರ್ಮ್ನಲ್ಲಿ ಕಾಣಿಸಿಕೊಂಡಿರಲಿಲ್ಲ. ಬಟ್ ನಮ್ಮ ಆರ್ ಸಿ ಬಿ ತಂಡಕ್ಕೆ ಬಂದ ಮೇಲೆ ಒಂದೊಳ್ಳೆ ಅಗ್ರೆಸಿವ್ ಬ್ಯಾಟಿಂಗನ್ನು ಆಡ್ತಾ ಇದ್ದಾರೆ. ಇನ್ನು ಎಂಟನೇ ಕ್ರಮಾಂಕದಲ್ಲಿ ಬರೋದು ಕೃಣಾಲ್ ಪಾಂಡ್ಯ. ಇವರು ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡರಲ್ಲೂ ಕೂಡ ಭೇದ ಭಾವ ಮಾಡಲ್ಲ, ಎರಡನ್ನೂ ಕೂಡ ಸಮನಾಗಿ ನೋಡಿಕೊಂಡು ನಮ್ಮ ಆರ್ ಸಿ ಬಿ ತಂಡಕ್ಕೆ ಒಂದೊಳ್ಳೆ ಇನ್ನಿಂಗ್ಸ್ ಕಟ್ಟಿಕೊಡುವಲ್ಲಿ ಪಾಂಡ್ಯರವರು ಮೇಲುಗೈ ಸಾಧಿಸ್ತಾರೆ. ಇನ್ನು ಬೌಲಿಂಗ್ ವಿಭಾಗದಲ್ಲಿ ಒಂಬತ್ತು, ಹತ್ತು ಮತ್ತು ಹನ್ನೊಂದನೇ ಕ್ರಮಾಂಕದಲ್ಲಿ ಕಣಕ್ಕಿಳಿಯೋದು ಭುವನೇಶ್ವರ್ ಕುಮಾರ್, ಜೋಸ್ ಹೆಜಲ್ವುಡ್ ಮತ್ತು ಯಶ್ ದಯಾಳ್. ಇದು ನಮ್ಮ ಆರ್ ಸಿ ಬಿ ತಂಡ ಮೊದಲು ಬ್ಯಾಟಿಂಗ್ ಮಾಡಬೇಕಾದ್ರೆ ಇರುವಂಥ ಪ್ಲೇಯಿಂಗ್ ಎಲೆವೆನ್. ಅದೇ ನಮ್ಮ ಆರ್ ಸಿ ಬಿ ತಂಡ ಮೊದಲು ಬೌಲಿಂಗ್ ಮಾಡ್ತಾ ಇದೆ ಅಂತ ಅಂದರೆ ದೇವದತ್ತ ಪಡಿಕಲ್ ಅವರು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಇಲ್ಲಿ ಯೂಸ್ ಆಗ್ತಾರೆ. ಇವರ ಬದಲಿಗೆ ಸುಯಶ್ ಶರ್ಮಾರವರು ನಮ್ಮ ಆರ್ ಸಿ ಬಿ ತಂಡದ ಪರವಾಗಿ ಪ್ಲೇಯಿಂಗ್ ಎಲೆವೆನ್ನಲ್ಲಿ ಸ್ಥಾನವನ್ನು ಪಡ್ಕೊಂಡಿರ್ತಾರೆ ಅಂತಾನೆ ಹೇಳ್ಬೋದು. ಇದು ನಮ್ಮ ಆರ್ ಸಿ ಬಿ ತಂಡದ ಬಲಿಷ್ಠ ಪ್ಲೇಯಿಂಗ್ ಎಲೆವೆನ್ ಆಗಿರುತ್ತೆ ಕೋಲ್ಕತ್ತಾ ನೈಟ್ ರೈಡರ್ಸ್ ವಿರುದ್ಧದ ಪಂದ್ಯಕ್ಕೆ. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ನೀವೇನಾದರೂ ಪ್ಲೇಯಿಂಗ್ ಎಲೆವೆನ್ನಲ್ಲಿ ಬದಲಾವಣೆಗಳನ್ನು ಮಾಡೋದಕ್ಕೆ ಬಯಸ್ತಾ ಇದ್ದರೆ ಈ ಕೂಡಲೇ ನಮ್ಮ ಚಾನಲ್ನ ಕಮೆಂಟ್ ಬಾಕ್ಸ್ ಖಾಲಿನೇ ಇದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ.